ಬಿಗ್ ಬಾಸ್ ಅನ್ನ ನೀವು ಫಾಲೋ ಮಾಡ್ತಾ ಇದ್ರೆ ಇವತ್ತಿನ ಎಪಿಸೋಡ್ನ ಒಂದು ಪ್ರೋಮೋವನ್ನು ಬಿಟ್ಟು ಹಾಗೆ ಸ್ಪರ್ಧಿಗಳಿಗೆ ಒಂದು ಟಾಸ್ಕ್ ಅನ್ನ ನೀಡಿದ್ದಾರೆ.
ಇದ್ದಾರೆ.
ಅದರಲ್ಲಿ ಎರಡು ಗುಂಪುಗಳನ್ನಾಗಿ ಮಾಡಲಾಗಿದೆ.
ತಮ್ಮ
ತಮ್ಮ ಹಗ್ಗದಲ್ಲಿದ್ದ ಬಣ್ಣದ ಕ್ರಮದ ಅನುಸಾರ ಕೋಲುಗಳನ್ನು ತಮಗೆ ಮೀಸಲಿರುವ ಮೇಜಿನಲ್ಲಿ ಸಿಕ್ಕಿಸಬೇಕು ಅಂತ ಒಂದು ಟಾಸ್ಕ್ ಅನ್ನ ನೀಡಿರ್ತಾರೆ. ಈ ಟಾಸ್ಕಿನಲ್ಲಿ ಕರುನಾಡ ಕಿಲಾಡಿಗಳು ಅಂತ ಒಂದು ಟೀಮು ಗೆದ್ದಿರತ್ತೆ.
ಹಾಗೆ ಗೆದ್ದಿರುವ ಟೀಮು
ಅವರಲ್ಲಿ ಚರ್ಚಿಸಿ ಎದುರಾಳಿ ಟೀಮ್ನ ಒಬ್ಬರನ್ನ ನಾಮಿನೇಟ್ ಮಾಡಬೇಕು ಅಂತ ಬಿಗ್ ಬಾಸ್ ಅವರು ಕೊಡ್ತಾರೆ. ಹಾಗೆ ಎಲ್ಲರೂ ಸಹ ಡಿಸ್ಕಸ್ ಮಾಡಿಕೊಂಡು ಒಬ್ಬರನ್ನ ನಾಮಿನೇಟ್ ಮಾಡ್ತಾರೆ. ಅದು ರಜತ್ ಅಂತ ಹೇಳ್ತಾರೆ. ತ್ರಿವಿಕ್ರಮ್ ಅವರು ರಜತ್ ಅವ್ರನ್ನ ನಾವೆಲ್ಲ ಸೇರ್ಕೊಂಡು ನಾಮಿನೇಟ್ ಮಾಡ್ತಾ ಇದ್ದೀವಿ ನಮ್ಮ ಟೀಮಿಂದ ಅಂತ ಅನೌನ್ಸ್ ಮಾಡ್ತಾರೆ.
ಅದಕ್ಕೆ ರೀಸನ್ ಅನ್ನು ಕೊಡ್ತಾರೆ. ಎಲ್ಲರೂ ಇಂಡಿವಿಜುವಲ್ ಆಡಿ
ಅಂತ ಪ್ರವೋಕ್ ಮಾಡ್ತಾರೆ ರಜತ್ ಅವರು.
ತಮ್ಮನ್ನ ತಾವು ಅವರು ಸುಪೀರಿಯರ್ ಅಂತ ತ್ರಿವಿಕ್ರಮ್ ಅವರು ರೀಸನ್ ಅನ್ನ ಕೊಟ್ಟಾಗ
ಅಂತ ಅನ್ಕೊಂಡಿದ್ದಾರೆ. ಅದಕ್ಕೆ ರಜತ್ ಅವರು ಹೇಳ್ತಾರೆ, ಆಡಿ ಇಂಡಿವಿಜುವಲ್ ಆಗಿ, ತಾಕತ್ತಿಲ್ವಾ? ಹೌದು, ನಾನ್ ಸುಪೀರಿಯರೇ, ನಾನ್ ಖರಾಬೇ, ಹೌದು, ನಾನ್ ನಾಮಿನೇಷನ್ ಮಾಡಿದ್ರೆ ನಾನು ಚೇಂಜ್ ಆಗ್ಬಿಡ್ತೀನಿ, ನಾಳೆಯಿಂದ ಬೇರೆಯವ್ರನ್ನ ಹೀರೋ ಅಂತೀನಾ, ನಾನೇ ಹೀರೋ ಅಂತ ಚಿಟ್ಕೆ ಹೊಡೆದು ಹೇಳ್ತಾರೆ.
ನಾನ್ ಮಸ್ತೆ, ನಾ.
ಈ ರೀತಿಯಾಗಿ ರಜತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಏನಾಗಿದೆ, ಎಲ್ಲ ಟಾಸ್ಕ್ ಯಾವ ರೀತಿ ಕೊಡ್ತಿದ್ರು ಏನು ಅನ್ನೋದನ್ನ ಫುಲ್ ಎಪಿಸೋಡ್.